ಹರಿ ಓಂ. ಹಾಯ್ ಫ್ರೆಂಡ್ಸ್, Veeru computer ಕ್ಲಾಸ್ಗೆ ಸ್ವಾಗತ. ಹೇಗಿದ್ದೀರಿ? ನಾವು ಚೆನ್ನಾಗಿದ್ದೀವಿ. ನೀವು ಹೇಗಿದ್ದೀರಿ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿರಿ. ಇವತ್ತಿನ ವಿಷಯ ಬಂದು ಆಲ್ಟ್ ಎಫ್ ಒನ್ ಪ್ರೆಸ್ ಮಾಡಿರಿ. Veeru ಕಂಪ್ನಿ ಅಂತ ತೊಗೊಳತ್ತೀನಿ ನಾನು. ಓಕೆ, ವಿ ಅಂತ ಪ್ರೆಸ್ ಮಾಡಿ ಪೇಜಪ್ ಅಂತ ಪ್ರೆಸ್ ಮಾಡಿದಾಗ ಯಾವುದು ಲೆಕ್ಕ ಲಾಸ್ಟ್ ಯಾವ್ದು ಹಾಕಿವಿ ಅನ್ನೋದು ಗೊತ್ತಾಗತ್ತೆ. ಈಗ ನೆಕ್ಸ್ಟ್ ಎಂಟ್ರಿ ರಾಮರಾವ್ ಟ್ರೇಡರ್ದು ಹಾಕಿದ್ವಿ. Mister Ajay Kumar sold following the some items Tata Traders credit. ಇದು ಲೆಕ್ಕ ಹಾಕಬೇಕಾಗೈತೆ ಈಗ. ಸೋಲ್ಡ್ ಅಂದ್ರೆ sale, F eight enter Ramarao trader. Ramarao ಅಲ್ಲ ಇದು, ಸಾರಿ, ಯಾವುದಿದು? Tata, T A T A Tata Traders. Enter ಬಂದ ನೆಕ್ಸ್ಟ್ ಯಾವುದಪ್ಪ ಅಂದ್ರೆ H C S high capacity supplier ನಲವತ್ತು, ಏಳ್ನೂರು. ಲೋ ಕೆಪಾಸಿಟಿ ಸಪ್ಲೈಸರು ಮೂವತ್ತು, ಐದುನೂರ ಐವತ್ತು. Enter C G S T S G S T press ಮಾಡ್ತಾ new reference T T zero nine complete. Mister Ajay Kumar sold, sorry, expenses, monthly expenses, phone bill, other expenses, travelling, e bill, payment entry. Just phone bill ಅಂತ ಪ್ರೆಸ್ ಮಾಡಿರಿ, ಫೋನ್ ಬಿಲ್ ಬರುತ್ತೆ. ಅಮೌಂಟ್ ಬಂದು ಎಂಟುನೂರ ಎಂಬತ್ತು. ಎಂಟರ್. ಡಿ ಅಂದರೆ ಡೆಬಿಟ್, ಅದರ್ ಎಕ್ಸ್ಪೆನ್ಸಸ್ ಎರಡುನೂರು, ಟ್ರಾವೆಲಿಂಗ್ ಎಕ್ಸ್ಪೆನ್ಸಸ್ ಆರುನೂರು, ಇ ಬಿಲ್ ಒಂದು ಸಾವಿರದ ಏಳ್ನೂರು.
Travelling expenses ಆರುನೂರು, ಈ ಬಿಲ್ ಒಂದು ಸಾವಿರದ ಎಂಟುನೂರು. ಓಕೆ, ಇದನ್ನು ಕ್ರೆಡಿಟ್ ಮಾಡ್ಕೊಂಬಿಡೋಣ. ಪೆಟ್ಟಿ ಕ್ಯಾಶರ್ ಬಿಲ್ ಬಂತು. ಅಮೌಂಟನ್ನು ಸ್ವಲ್ಪ ಚೆಕ್ ಮಾಡ್ಕೊಂಬಿಡೋಣ. ಎಂಟುನೂರ ಎಂಬತ್ತು, ಎಂಟುನೂರ ಎಂಬತ್ತು, ಎರಡುನೂರು, ಆರುನೂರು. Okay, enter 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 complete. Mister Ajay Kumar sold the following items cash ಅಂದ. ಇಲ್ಲ ಐಟಮ್ಸ್ ಕಾಲಮಿಗೆ ಪಾರ್ಟಿ ನೇಮ್ ಇದ್ದಲ್ಲೇ ಕ್ಯಾಶ್ ತೊಗೊರಿ. ಕ್ಯಾಶ್ ತೊಗೊಂಡ್ರೆ ನೀವು ರೆಫರೆನ್ಸ್ ಆಗಲಿ ಏನೂ ಬರೋಂಗಿಲ್ಲ. ಟಿನ್ ನಂಬರ್ ಅನ್ರಿಜಿಸ್ಟರ್ದಲ್ಲಿ ರೆಗ್ಯುಲರ್ ತೊಗೊಂಡು ಟಿನ್ ನಂಬರ್ ಹಾಕೋಬೇಕು. ಹೈ ಕೆಪಾಸಿಟಿ ಸರ್ಪ್ಲೈಸರ್ ಇಪ್ಪತ್ತು, ಏಳ್ನೂರ ಐವತ್ತು. L C S low capacity supplier ಇಪ್ಪತ್ತು, ಆರುನೂರು. ಪಿ ವಿ ಸಿ ಪೈಪು ಇಪ್ಪತ್ತೈದು, ಐದುನೂರು. C G S T, S G S T, enter complete. Okay, ಇವತ್ತಿಗೆ ಈ ನವಂಬರ್ ಎಂಟ್ರಿ ಕಂಪ್ಲೀಟ್ ಆದವು. ಡೇ ಬುಕ್ಕ ಚೆಕ್ ಮಾಡ್ಕೊಂಬಿಡೋಣ. ನವಂಬರ್ ಎಂಟ್ರಿ ಆಲ್ ಅಷ್ಟು ಕರೆ ಕಂಪ್ಲೀಟ್ ಅದು. ಹತ್ತತ್ರವಾಗಿ ಜಿ ಎಸ್ ಟಿ ಕಂಪ್ಲೀಟ್ ಆಗಿ ಬಂದೈತಿ. ಏನು ಜಿ ಎಸ್ ಟಿನ ಪರ್ಫೆಕ್ಟಾಗಿ ಕಲೀರಿ ಅಂತ ಹೇಳ್ತೀವಿ. ಓಕೆ, ಇನ್ನು ನವಂಬರ್ ಆದ ತಕ್ಷಣ ಟ್ರಯಲ್ ನೋಡೋದೊಂದು ಉಳಿತು. December, January, February, March, March end G S T complete. Okay, video ಇಷ್ಟ ಆಗೈತೆ ಅಂತ ತಿಳ್ಕೊಂಡಿನಿ. ವಿಡಿಯೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಬೆಲ್ಲೈಕನ್ ಪ್ರೆಸ್ ಮಾಡಿರಿ, ನಮ್ಮ ಚಾನಲ್ಗೆ ಹೆಚ್ಚಾಗಿ ಸಪೋರ್ಟ್ ಮಾಡಿರಿ ಅಂತ ಕೇಳತ್ತೀನಿ. ಓಕೆ, ಒಂದು ಪ್ರತಿ ವಿಡಿಯೋನು ಏನಂದರೆ ಸಬ್ಸ್ಕ್ರೈಬ್ ಮಾಡಿ ನೋಡ್ಕೊಂಡು ನೋಡಿರಿ ಅಂತ ಹೇಳತ್ತೀನಿ. ಹರಿ ಓಂ ಶ್ರೀ ವಾಸುದೇವ. Thanks for watching. Thank you so much. Miss you all.